ಎಡಪಾಲ ಅಂಡತ್ ಮಾನಿ ಮುಕಾಂ ಉರೂಸ್ ಜನವರಿ 28 ರಿಂದ 30ರವರೆಗೆ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಎಡಪಾಲ ಪೋಯಪಳ್ಳಿ ಮುಸ್ಲಿಂ ಜಮಾಅತ್ ಅಧ್ಯಕ್ಷ ಕೆಯು ಶಾಫಿ ತಿಳಿಸಿದ್ದಾರೆ. ಎಡಪಾಲ ಪೋಯಪಳ್ಳಿ ಮುಸ್ಲಿಂ ಜಮಾಅತ್ ಕಚೇರಿಯಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರು, ಭಕ್ತಾದಿಗಳು ಜಾತಿ ಮತ ಭೇದವಿಲ್ಲದೆ ಅತ್ಯಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಪುಣ್ಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಬೇಕೆಂದರು.
ತೀರ್ಮಾನಿಸಲಾಗಿದೆ. ಸಾರ್ವಜನಿಕರು, ಭಕ್ತಾದಿಗಳು ಆದ ತಾವುಗಳು ಜಾತಿ ಮತ ಭೇದವಿಲ್ಲದೆ ಅತ್ಯಧಿಕ ಸಂಖ್ಯೆಯಲ್ಲಿ ಆಗಮಿಸಿ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಸರ್ವರಿಗೂ ಸಹಕರಿಸಬೇಕಾಗಿ ವಿನಂತಿ.
ಜಮಾಅತ್ ಉಪಾಧ್ಯಕ್ಷ ಕೆಎ ಅಬೂಬಕರ್ ಮುಸ್ಲಿಯಾರ್ ಮಾತನಾಡಿ, ಜನವರಿ 28ರ ಭಾನುವಾರ ಸಂಜೆ 4:30 ಗಂಟೆಗೆ ಪೋಯಾಪಳ್ಳಿ ಮುಸ್ಲಿಂ ಜಮಾಅತ್ ಅಧ್ಯಕ್ಷ ಕೆಯು ಶಾಫಿ ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಮುಕಾಂ ಜಿಯಾರತ್ಗೆ ಅಲ್ ಆಸ್ ಕೆ ನಿಜರ್ ಫೈಸಿ ಮುದರಿಸ್ ಎಡಪಾಲ ನೇತೃತ್ವ ವಹಿಸಲಿದ್ದಾರೆ. ನಂತರ 5 ಗಂಟೆಗೆ ತಕ್ಕ ಮುಖ್ಯಸ್ಥರಾದ ಕೆವೈ ಕುಜಾ ಅಹಮದ್ ನೇತೃತ್ವದಲ್ಲಿ ಮುಕಾಂ ಅಲಂಕಾರ ನಡೆಯಲಿದೆ. ಜನವರಿ 29ರಂದು ಅಪರಾಹ್ನ 3:30ಕ್ಕೆ ಸನ್ಮಾನ, ದುಹಾ ಮಜ್ಲಿಸ್ ಹಾಗೂ ಸಾರ್ವಜನಿಕ ಸಮಾರಂಭ ನಡೆಯಲಿದ್ದು, ಸೈಯದ್ ರಶೀದ್ ಅಲಿ ಶಿಹಾಬ್ ತಂಜಳ್ ಪಾಣಕ್ಕಾಡ್ ನೇತೃತ್ವ ವಹಿಸಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಮುಸ್ಲಿಂ ಜಮಾಅತ್ ಅಧ್ಯಕ್ಷ ಕೆಯು ಶಾಫಿ ವಹಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಪೋಯಾಪಳ್ಳಿ ಜಮಾಅತ್ ಕೋಶಾಧಿಕಾರಿ ಎರಟೆಂಡ ಹನೀಫ್, ಸಿಎಂ ಕುಜ್ನಬ್ದುಲ್ಲಾ ಉಪಸ್ಥಿತರಿದ್ದರು.
2024 ಸೋಮವಾರ ಅಪರಾಹ್ನ 3:30 ಗಂಟೆಗೆ ನಡೆಸಲ್ಪಡುವಂತಹ ಸನ್ಮಾನ ಸಮಾರಂಭ ಹಾಗೂ ದುಆ ಮಜ್ಲಿಸಿಗೆ ಸೈಯದ್ ರಶೀದ್ ಅಲಿ ಶಿಹಾಬ್ ತಂಗಳ್ ಪಾಣಕರಾರ್ ಅವರು ನೇತೃತ್ವ ವಹಿಸಲಿದ್ದಾರೆ. ಹಾಗೂ ವಿಧಾನಸಭಾ ಸದಸ್ಯರು, ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರಾದಂತಹ ಶ್ರೀ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣವರು, ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂತರ್ಗೌಡರವರು, ಧರ್ಮಜ ಉತ್ತಪ್ಪ ಸಾರ್ ಅವರು, ಜನಾಬ್ ಹುಸೇನ್ ರವರು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ, ಎ.ಎಚ್. ಅಬ್ದುಲ್ ರಹಿಮಾನ್ ಸಾಹೇಬ್ರವರು, ಕೆ. ಇಸ್ಮಾಯಿಲ್ ಸಾಹೇಬ್ರವರು, ಕೆ. ಹಂಸಾ ಸಾಹೇಬ್ರವರು, ಕೋಡಿರ ವಿನೋದ್ ನಾಣೆಯವರು ಹಾಗೂ ಜಮಾಯತಿನ ನೇತಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.